ರೆಡಿ ಆಗಿದೆ ಹೊಲಕ್ಕೆ ಹೊಲಕ್ಕೆ ಸ ಬುತ್ತಿ ಕಟ್ಲಿ. ಕತ್ತಲಾಗಿ ಹೋಮ್ವರ್ಕ್ ಮಾಡ್ತೀನಿ. ಉಣು.
ಮ್ಯಾಗಿ ಇರಲಿ.
ಮ್ಯಾಗಿ.
ಮುಂಜಾನೆ ಹಿಡಿದಂತೂ ಮಳೆ ಹೊಂಟದ್ರಿ.
ಹ್ಞೂ ರೀ, ನಿಮ್ಮ ಕಡೆ ಅದೇನು ಮಾಡಿದ್ರಿ?
ನಿಮ್ಮ ಕಡೆ ಅದ ಏನು ಮಾಡ್ಯದ ಹೇಳ್ರಿ. ಅಡುಗೆ ಅಂತೂ ಆಗ್ಯದ್ರಿ, ಆದ್ರೆ ಏನೋ ರೊಟ್ಟಿ ಮಾಡಬೇಕು.
ರೊಟ್ಟಿ ಇವತ್ತು ಮಾಡ್ತಾರೆ.
ಈಗೇನು ಭಾಳ ಆಗಿಲ್ಲ ಟೈಮ.
ಹ್ಞೂ, ಎಷ್ಟು ಆಗ್ಯದ್ರಿ?
ಹತ್ತು ಹನ್ನೆರಡು ಇಟ್ಟೆ ಆಗ್ಯದ್ರಿ.
ಹಾಂ.
ಈಗೇನು ಭಾಳ ಆಗಿಲ್ಲ ಟೈಮ, ಹತ್ತು ಹನ್ನೆರಡು ಇಟ್ಟೆ ಆಗ್ಯದ್ರಿ.
ಪಪ್ಪ.
ಹಾಂ, ಮಳಿನೇ ಹೊಂಟದಲ್ರಿ, ಏನು ಮಾಡ್ಬೇಕು?
ಪಪ್ಪ.
ಹೊಲಕ್ಕೆ ಹೊಂಟಾರವರು, ಬುತ್ತಿ ಕಟ್ಟಬೇಕು.
ಪಪ್ಪ, ಗೋಳಿ ಹಾಕದಿ. ಅದೇ ಗೋಳಿ.
ಇಲ್ಲಿ ಒಂದಿಟ್ಟು ಪನ್ನೊಡ್ದು ಅನ್ನ ಮಾಡಿಟ್ಟಿದ್ದ. ಕಡುಬಿದ್ದವಲ್ರಿ, ಗರಂ ಮಾಡೀನಿ. ಹ್ಞೂ, ಪುಂಡಿ ಪಲ್ಯ ಭೀ ಗರಂ ಮಾಡಿಟ್ಟೀನಿ. ಈಗ ರೊಟ್ಟಿ ಇಷ್ಟು ಮಾಡಿಬಿಟ್ರೆ ಐತ್ರಿ.
ಹೇಳೋದ.
ಮರಿಗೇನು ಗುಳಿ ಹಾಕ್ತೇನು? ಆ ಕಲ್ ತೊಗೊಂಡು ಕುಟ್ಟೋದಕ್ಕೆ ಸಣ್ಣ ಆತ್ವ. ಹಾಂ, ಇಲ್ಲೇದಕ್ಕೆ ಬರ್ತೀವಿ ಮನ್ಯಾಗ?
ಬರಕ್ಕೆ.
ಟೈಮ್ ಅಂತೂ ಆರು ಆಗ್ಯದ್ರಿ. ಅವರು ಹೊಲ್ದ ಬಂದರು. ಇವಾಗ ಅಡುಗೆ ಚಪಾತಿ ಮಾಡ್ಬೇಕಲ್ಲತ್ತೀನಿ ರೀ. ಅಲ್ಲೇ ಹೊರಗೆ ಒಂದು ನೋಡು ಗೋಡ. ಚಪಾತಿ ಮತ್ತು ತತ್ತಿ ಪಲ್ಯ ಮಾಡತ್ತೀನಿ ರೀ. ತತ್ತಿ ಅಂತ ಇನ್ನೂ ಕುದ್ಸೋಕ್ಕಾಗಿಲ್ಲ. ನಮ್ಮ ಜಟ್ಟು ಹೊತ್ತು ಮುಳಿಗೆ ಎಣ್ಣೆ ಹಚ್ಕೊಂಡು ಇಕ್ಕೋತಿ. ಅಂತೂ ಆರೂವರೆ ಆಗ್ಯದ್ರಿ. ಈಗ ಸಂಜೆ ಲಾಗ್ ಕಂಟಿನ್ಯೂ ಮಾಡತ್ತಿದ. ಅಡುಗೆ ಅಂತೂ ಮಾಡ್ಬೇಕ್ರಿ. ಚಪಾತಿ ಮತ್ತು ತತ್ತಿ ಪಲ್ಯ ಮಾಡ್ಬೇಕು ಇವತ್ತು ಸಂಜೆ ಊಟಕ್ಕಂತೂ. ನಿನ್ನೆ ಅದೊಂದು ಬೊಗಣಿ ತೊಗೊಂಡಿದ್ದೇವೆ ರೀ. ತಂದ ಮ್ಯಾಲೆ ಇಟ್ಬಿಟ್ಟೇನಿ. ತಳಗಿಟ್ಟಂತೂ ಎಲ್ಲ ಒಂದು ಸ್ವಲ್ಪ ಎಲ್ಲ ಕಡೆ ಚೀಲ ಅದಕ್ಕೊಂತಾವಲ್ರಿ, ಹಾಗಾಗಿ ಮ್ಯಾಲ ಇಟ್ಬಿಟ್ಟಿದ್ದ ಚೀಲದ ಮೇಲೆ. ಈ ಬೊಗಣಿ ಅಂತೂ ಒಂದು ಆರು ಕೊಡ ನೀರು ಹಿಡಿಯುಟ್ಟದ ಇದು. ಮ್ಯಾಲ ಡಕ್ಕಣ ಎಲ್ಲ ಅದ. ಇಷ್ಟದ ಬೊಗಣಿ. ಗಾಳಿ ಅಂತೂ ನೋಡ್ರಿ, ಮನೆ ಮಳೆ ಇಷ್ಟ ಇರೋದು ಹೆಂಗಾರಲ್ಲಿ ಗಾಳಿ ಅಂತೂ ಭಾಳ ಬಿಟ್ಟದ್ರಿ.
ಎಲ್ಲಿ ಬಿಟ್ಟದ್ರಿ ಗಾಳಿ?
ಕಲ್ ನೋಡ್ರಿ, ಗಿಡ ಎಷ್ಟು ಅಲ್ಗಾಡತ್ತಾವ. ಗಾಳಿ ಏನು ನಿಮ್ಮ ಕಡೆ ಇಲ್ಲೇನ? ಏನಾಗೈತೆ ಚಾಕಿಗೆ?
ಏನು ಹೇಳಿಲ್ಲ.
ಇಲ್ಲ
ಅದ್ರಾಗಿಲ್ಲ ನೋಡಿ.
ಹಾಲು ಹಾಲಗ.
ಇಲ್ಲಿಲ್ಲ.
ಹಾಯ್ ಯವ್ವ.
ಇಲ್ಲಿಲ್ಲ ಜಟ್ಟು.
ಮೊದ್ಲಿಗೆ ಗ್ಯಾಸ್ ಮೇಲೆ ತತ್ತಿ ಕುದ್ಲಿಕ್ಕೆ ಹಾಕ್ತೀನಿ ರೀ. ಈ ಕಡೆ ಚಪಾತಿ ಹಿಟ್ಟು ನಾದಿ ಚಪಾತಿ ಮಾಡಬೇಕು. ಏ ಗೌಡು, ತತ್ತಿ ಎಲ್ಲಿಟ್ಟಿದಿ? ಇಲ್ಲಿ ಚಹಾ ಮಾಡಿ ಇಟ್ಟೀನಿ ರೀ. ಚಹಾ ತಕೊಂಡ ಈಗ ತತ್ತಿ ಇಡ್ಲತ್ತೀನಿ ಕುದ್ಸಕ್ಕೆ. ಏ ಗೌಡು, ಚಹಾ ಬಾ ಮತ್ತೆ. ಹಾಂ ರೀ.
ಅರ್ಧ ಹಾಕೋಬಾರ್ದು ಯಾವತ್ತು ಬಿ.
ಹ್ಞೂ, ಚಹಾ ಮತ್ತೆ ಸ್ವಲ್ಪ ಅಂತ ಅರ್ಧ ಕಪ್ ಹಾಕಿ ನಾನು.
ಹ್ಞೂ ಈಗ
ಅಣ್ಣ ತಮ್ಮ ಮುತ್ತೆ ಹಂಗ ಹಚ್ಕೊಂಡ್.
ಹ್ಞೂ ಅಣ್ಣ ತಮ್ಮ ಮುತ್ತೆ ಚಲೋ ಹಚ್ಕೊಂಡ್ರಪ್ಪ.
ಅಣ್ಣ ತಮ್ಮ ಹಿಂಗೆ ಹಚ್ಕೊಂಡಲ್ಲ.
ಹ್ಞೂ ಎಲ್ಲರೂ ಅಣ್ಣ ತಮ್ಮ ಹಂಗೆ ಹಚ್ಕೊಂಡ್ ಕಾಣ್ತಾರ.
ಸೇನಿ.
ಇದಿಷ್ಟ ತತ್ತಿ ಕುದಿತಕ ಒಂದಿಷ್ಟು ಚಪಾತಿ ಮಾಡಕ್ಕ ಹಿಟ್ಟು ನಾದಿಡ್ತೀನಿ ರೀ. ಟೈಮ್ ಅಂತ ಏಳಾಗತ್ತದ. ಒಂದು ಚೆಟ್ಟು ಬರೀ ಹಸ್ವಾಗ್ಯದ ಇಲ್ಲ. ಕಿಲ್ಲಿ ಇಲ್ಲಿ ಏನ ಕಾರು ಮುರ್ದಾಗ್ಯದ ಈ ಪಾರ.
ಹ್ಮ್.
ಮುಂಜಾನೆ ಮುಂಜಾನೆ ಕಿಲ್ಲಿ ಒರೆಸ್ಕೋಬೇಕಿಲ್ಲ,
ಅಯ್ಯೋ, ಮುಂಚೆ.
ಮುಂಜಾನೆ ಏಳನ ಒರೆಸ್ಕೋಬೇಕು. ಇದು ತತ್ತಿ ಕುದ್ಲಿಕ್ಕೆ ಹಾಕಿನಲ್ರಿ. ಅದಿಷ್ಟ ತತ್ತಿ ಕುದಿತಕ ಅಂತ ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದಿಡ್ತೀನಿ. ಚಪಾತಿ ಮಾಡ್ಬೇಕು ಹಂಗೆ ಈಚೆ ಕಡೆ. ತತ್ತಿ ಅಂತೂ ಇನ್ನ ಕುದ್ದಿಲ್ರಿ, ಈಗ ಹಾಕಿನಲ್ಲ.
ಆರಾಮಿದ್ದೀಲಿ, ನಾವು ಭೀ ಆರಾಮಿದ್ದೀವಿ. ಊಟ ಮಾಡಿಲಿ ಮಾಡಿಲ್ಲಿ ಮಮ್ಮ ಅಲ್ಲೇ ಅದಲ್ಲ. ಟೈಮ್ ಒಂದಾಗೈತಿ, ಎರಡಾಗೈತಿ, ಮೂರಾಗೈತಿ.
ಒಂದಾಗ್ಯದ, ಎರಡಿಗ್ಯದ. ಈ ಕಡೆ ನೋಡು.
ತತ್ತಿ ಕುದವ್ರ ತತ್ತಿ ಕುದವ್ರಿ.
ಆ ಕಡೆ ನೋಡಿ, ಆ ಕಡೆ ನೋಡಿ.
ಪಾಪೆ ಒಂದು ಒಳಗಡೆ ತಾಲಿ.
ಅದು ಉದ್ದು ಮಾಡ್ಲಿ.
ಬೋಯಿ ಬೋಯಿ ಬೋಯಿ
ಅದಕ್ಕೆಲ್ಲ
ಕೊಬ್ಬರಿ ಹುರ್ಲಿ ಐತೀನಿ ರೀ. ಇದಿಷ್ಟ ಕೊಬ್ಬರಿ ಹುರ್ದು ಒಂದ ಉಳ್ಳಾಗಡ್ಡಿ ಹುರಿದು ಬಿಡ್ತೀನಿ ಇದ್ರಾಗೆ.
ಬೋಯ್. ನಾನು ಯಾಕೆ ಇಟ್ಕೊಂಡಿನಿ ಮಾಡ್ಕೊಂಡಿವಿ ಒಂದು ಬಸ್ಸು ಮಾಮಾಗ ಹೊಂಟ ಕಿಲ್ ಹೊಂಟ ಯಾ ಕಿಲಿ.
ಈಗ ಕೊಬ್ಬರಿ ಹುರ್ಕೊಂಡು ತೆಗೆದು ಬಿಡ್ತೀನಿ ರೀ. ಇದ್ರಾಗ ಒಂದು ಉಳ್ಳಾಗಡ್ಡಿ ಹುರಿದು ಬಿಡ್ತೀನಿ. ಎಣ್ಣೆ ಇಲ್ಲದ
ಕ್ಯಾರ ಕ್ಯಾರ.
ಇಲ್ಲ ಇಲ್ಲ.
ಎಲ್ಲಿ ಅದ ನೋಡು. ಎಲ್ಲಿ?
ನೋಡಿ, ಮಿಕ್ಸರ್ಗೆ ಹಾಕೊಂಬರ್ತಿ.
ಹ್ಮ್.
ಹ್ಮ್. ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಿ ಸಣ್ಣ ರುಬ್ಕೊಂಬರ್ರಿ.
ಎಲ್ಲಿ ಕಾಡಕತ್ತ ನೋಡಿ.
ಇಲ್ಲ.
ಎಷ್ಟು ತತ್ತಿ ಸುಲಿತೀನಿ ಬರೋದ್ರಾಗ ಅದು.
ಚಾಯ್ ಚಾಲು ಮಾಡ. ನೋಡಿ, ಈಗ ತತ್ತಿ ಸುಲಿತವಳಿ.
ಹ್ಞೂ, ಸುಲಿಗತ್ತನ್ರಿ ನಮ್ಮ ಜಟು ತತ್ತಿ ರೀ.
ನೀನೇ ಸುಲಿತಿರ್ಲಿ.
ಮ ಸುಲಿತೇವ್ರಿ ಅಲ್ಗತ್ತಿದೆಲ್ಲ.
ಈಗ ತತ್ತಿ ಒಣಗಿ ಮಾತೇವಳಿ,
ಮತ್ತೆ ರೀ.
ರೊಟ್ಟಿ ಮಾತೇವಳಿ,
ಹ್ಞೂ
ಮತ್ತೆ
ಚಪಾತಿ ಮಾತೇವಳಿ, ಅನ್ನ ಮಾತೇವಳಿ.
ನೋಡಿ. ಮತ್ತೆ
ಯಾರು ಮಾಡ್ತಾರ್ರಿ ಅವೆಲ್ಲ ರೀ?
ನೀನೇ ಮಾತಿರ್ಲಿ.
ಮ ನೀವು ಹೇಳಕತ್ತೀರಲ್ರಿ.
ನೀವು ಮಾಡೋದಿಲ್ಲ, ನಾವು ಮಾಡೋದಿಲ್ಲ.
ಹಾಂ,
ನೀವು ಮಾಡೋದಿಲ್ಲ, ನಾವು ಮಾಡೋದಿಲ್ಲ.
ಮೊಬೈಲ್ ಹಾಕಿ ಹಿಡಿಬೇಡ, ಇದು ಬರ್ತದ. ಕಡಿ ಹಿಡಿ ಮೊಬೈಲ್ ಸೀದಾ ಹಿಡಿ.
ವಾಂಗ್ ಬರ್ತದೇನು? ಈಗ ಈಗ ಚಾಲ್ ಮಾಡಿ. ಬಂದ್ ಮಾಡು, ಬಂದ್ ಬಂದ್. ಏ ಪಾಪ, ಪಾಪ, ಪಾಪ,
ನೋಡು, ಖಾರ ಡಬ್ಬ ಇಲ್ಲದ, ಖಾರ ಡಬ್ಬ ಇಲ್ಲ.
ಪಾಪ, ಇದು ಕಿತ್ಕೆಲ್ಲ ಬಂದ್ ಮಾಡು.
ಖಾರ ಡಬ್ಬ ತೊಗೊಂಬರ್ತದೆ, ಖಾರ ಡಬ್ಬ ತಂದು ತರಕ್ ಅದು ಬೇಡ, ತೆಗಿ ತೆಗಿದಾರ.
ಪಾಪ, ಪಾಪ, ಇದು ಇದು ಯಾಕ?
ಖಾರ ಡಬ್ಬ ತಂದು ತರಕ್.
ಆ, ಯಾಕ?
ಏ.
ಹ್ಮ್.
ಓ, ನೀನು ಏನಾಗ್ತೈತಿ?
ಹಾ, ಸೂಪರ್ ಸೂಪರ್ ಸೂಪರ್.
ಹ್ಞೂ, ಸೂಪರ್ ಸೂಪರ್ ನಮ್ಮ ಜಟ್ಟುಗ, ಹೌದಿಲ್ಲಪ್ಪ?
ಹ್ಮ್.
ಜಟ್ಟು ಊಟ ಮಾಡ್ಬಾರಪ್ಪ.
ಸರಿ.
ಸಂಜೆ ಊಟಕ್ಕಂತೂ ಚಪಾತಿ ಪಲ್ಯ ಅಂತೂ ಮಾಡೋದಾಗ್ಯದ್ರಿ. ಈ ವಿಡಿಯೋ ಅಂತೂ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಲ.